ಇವತ್ತು ನಾನು super premium smart phone battle ಮಾಡ್ತಾ ಇದ್ದೀನಿ. ಅಂದ್ರೆ ಆಪಲ್ ನ ಹೊಸದಾಗಿ ಲಾಂಚ್ ಆದ iPhone seventeen Pro Max versus Samsung ನ futuristic best Galaxy S twenty five Ultra ಎರಡು ಫೋನ್ಸ್ ನ ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ. ಈ ಎರಡು ಬ್ರ್ಯಾಂಡ್ಸ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಆಪಲ್ ವರ್ಸಸ್ ಸ್ಯಾಮ್ಸಂಗ್ ಅಂದ್ರೆ ಯಾವಾಗಲೂ ಒಂದು ಲೆಜೆಂಡರಿ ರೈವಲ್ರಿ ಆಗಿದೆ. ಒಂದ್ ಕಡೆ ಆಪಲ್ ನ ecosystem, premium experience, resale value, ಇನ್ನೊಂದ್ ಕಡೆ ಸ್ಯಾಮ್ಸಂಗ್ ನ innovation, futuristic technology, customization options. ಈ ಎರಡು ಕಂಪನೀಸ್ ನಡುವೆ ಹೆಲ್ದಿ ಕಾಂಪಿಟೇಷನ್ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದ iPhone seventeen Pro Max ಮತ್ತೆ Samsung Galaxy S twenty five Ultra ಕೂಡ ಅದೇ ಮಟ್ಟದ head to head flagship competition ಆಗಿದೆ. ನಾನು ಈ ವಿಡಿಯೋ ಅಲ್ಲಿ design, display, performance, software experience, camera, battery, connectivity, pricing ಮತ್ತೆ ಓವರ್ ಆಲ್ ವ್ಯಾಲ್ಯೂ ಎಲ್ಲವನ್ನು ಕಂಪೇರ್ ಮಾಡ್ತಾ ಇದ್ದೀನಿ. ಯಾವ ಫೋನ್ ಜಾಸ್ತಿ ಪವರ್ಫುಲ್ ಆಗಿದೆ, ಯಾವುದು ಫೋಟೋಗ್ರಫಿ ಲವರ್ಸ್ಗೆ ಬೆಸ್ಟ್ ಚಾಯ್ಸ್ ಆಗಿರುತ್ತೆ, ಮತ್ತೆ ಯಾವ ಫೋನ್ ಪ್ರೊಡಕ್ಟಿವಿಟಿ ಲವರ್ಸ್ ಚೂಸ್ ಮಾಡಬೇಕು, ಹಾಗೆ ಇಂಪಾರ್ಟೆಂಟ್ಲಿ ಯಾವುದು ವ್ಯಾಲ್ಯೂ ಫಾರ್ ಮನಿ ಡಿವೈಸ್ ಆಗಿದೆ, ಇದೆಲ್ಲನೂ ನಾನು ಇವತ್ತಿನ ವಿಡಿಯೋಲಿ ಕವರ್ ಮಾಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ನ ಪ್ರೆಸ್ ಮಾಡಿ. ಇಂತಹ ಡೀಟೇಲ್ ಕಂಪ್ಯಾರಿಸನ್ ವಿಡಿಯೋಸ್ ಮಾಡೋಕ್ಕೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮೋಟಿವೇಶನ್ ಕೊಡುತ್ತೆ. ಮೊದಲನೇದಾಗಿ ನಾವು ಇವುಗಳ ಬಾಕ್ಸ್ ನಲ್ಲಿ ಏನೇನ್ ಸಿಗುತ್ತೆ ಅಂತ ನೋಡೋದಾದ್ರೆ, ಎರಡು ಫೋನ್ಸ್ ನ ಬಾಕ್ಸ್ ಪ್ರೀಮಿಯಂ ಪ್ಯಾಕೇಜಿಂಗ್ ಡಿಸೈನ್ ಜೊತೆಗೆ ಬರುತ್ತೆ. ಆಪಲ್ ನ ಬಾಕ್ಸ್ ಟಿಪಿಕಲ್ ಆಗಿ ಕ್ಲೀನ್ ವೈಟ್ ಡಿಸೈನ್ ಅಲ್ಲಿ ಮಿನಿಮಲ್ ಬ್ರ್ಯಾಂಡಿಂಗ್ ಜೊತೆಗೆ ಬರುತ್ತೆ. ಮತ್ತೊಂದ್ ಕಡೆ Samsung box black matte finishing ಅಲ್ಲಿ ಬೋಲ್ಡ್ ಅಲ್ಟ್ರಾ ಬ್ರ್ಯಾಂಡಿಂಗ್ ಜೊತೆಗೆ ಫ್ಯೂಚರಿಸ್ಟಿಕ್ ಲುಕ್ ಕೊಡುತ್ತೆ. ಎರಡೂ ಫೋನ್ ಬಾಕ್ಸ್ ಅಲ್ಲಿ ಆಬ್ವಿಯಸ್ಲಿ ನಮಗೆ ಫೋನ್ ಸಿಗುತ್ತೆ, U S B type C cable ಸಿಗುತ್ತೆ, ಡಾಕ್ಯುಮೆಂಟೇಶನ್ ಇದೆ, ಮತ್ತೆ ಸಿಮ್ ಎಜೆಕ್ಟರ್ ಪಿನ್ ಸಿಗುತ್ತೆ. ಮತ್ತೆ ಎಲ್ರಿಗೂ ಗೊತ್ತಿರುವಂತೆ ಎರಡೂ ಫೋನ್ ಬಾಕ್ಸ್ ಅಲ್ಲಿ ನಮಗೆ ಚಾರ್ಜಿಂಗ್ ಅಡಾಪ್ಟರ್ ಸಿಗೋದಿಲ್ಲ, ಬ್ಯಾಕ್ ಕವರ್ ಸಿಗೋದಿಲ್ಲ. ಈ ಫೋನ್ಸ್ ನ ತಗೊಂಡ್ಮೇಲೆ ನೀವು ಎಕ್ಸ್ಟ್ರಾ ಖರ್ಚು ಮಾಡಲೇಬೇಕಾಗುತ್ತೆ. ಹಾಗೆ ಎರಡು ಫೋನ್ಸ್ ನ ಅನ್ಬಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ ಟೋಟಲಿ ಡಿಫ್ರೆಂಟ್ ಆಗಿದೆ. ಆಪಲ್ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ, Samsung rich and feature packed ಆಗಿದೆ. ನೆಕ್ಸ್ಟ್ ಇವುಗಳ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಪ್ರೀಮಿಯಂ ಫ್ಲಾಗ್ಶಿಪ್ ಫೋನ್ಸ್ ಅಂದ್ರೆ ಫಸ್ಟ್ ಇಂಪ್ರೆಷನ್ ಆಲ್ವೇಸ್ ಡಿಸೈನ್ ಮೇಲೆ ಬರುತ್ತೆ. iPhone seventeen Pro Max ಹಾಗೆ Samsung Galaxy S twenty five Ultra ಎರಡು ಡಿಸೈನ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ. ಮೊದಲಿಗೆ ನಾವು iPhone seventeen Pro Max ಬಗ್ಗೆ ಮಾತಾಡೋಣ. ಫೈನಲಿ ಆಪಲ್ ತನ್ನ ಡಿಸೈನ್ ನ ಚೇಂಜ್ ಮಾಡಿದೆ. ಇದರಲ್ಲಿ ನ್ಯೂ ಯೂನಿ ಬಾಡಿ ಡಿಸೈನ್ ಸಿಗುತ್ತೆ. ಇದರ full body single aluminium part ಇಂದ ಮಾಡಿರ್ತಾರೆ. ಇದರ ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ, ಆದ್ರೆ ಎಕ್ಸ್ಟ್ರೀಮ್ಲಿ ಸ್ಟ್ರಾಂಗ್ ಇದೆ. ಬ್ಯಾಕ್ ಸೈಡ್ ಅಲ್ಲಿ ಫ್ರೋಸ್ಟೆಡ್ ಗ್ಲಾಸ್ ಇದೆ. ಇದ್ರ ಮೇಲೆ ಸ್ವಲ್ಪ ಫಿಂಗರ್ ಪ್ರಿಂಟ್ ಮಾರ್ಕ್ಸ್ ಬೀಳುತ್ತೆ, ಆದ್ರೆ ಜಾಸ್ತಿ ಏನು ಕಾಣಿಸೋದಿಲ್ಲ. ಆದ್ರೆ ಇದು ಕ್ಲಾಸಿ ಲುಕ್ ನ ಕೊಡುತ್ತೆ. ಆಪಲ್ ಇದರಲ್ಲಿ ಗ್ಲಾಸ್ ಯೂಸ್ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆ. ಅದೇನು ಅಂತ ಅಂದ್ರೆ ಅದು ಮ್ಯಾಗ್ಸೇಫ್ ಚಾರ್ಜಿಂಗ್. ಇದರಿಂದನೇ ಗ್ಲಾಸ್ ಯೂಸ್ ಮಾಡಲಾಗಿದೆ, ಇಲ್ಲಾಂದ್ರೆ ಅಲ್ಯೂಮಿನಿಯಂ ಯೂಸ್ ಮಾಡ್ತಾ ಇದ್ರು. ಆದ್ರೆ ಇದಕ್ಕೆ ಸೆರಾಮಿಕ್ ಶೀಲ್ಡ್ ಪ್ರೊಟೆಕ್ಷನ್ ಸಿಗುತ್ತೆ. ಹಾಗೆ ಇದರಲ್ಲಿ ರೌಂಡೆಡ್ ಕಾರ್ನರ್ ಸಿಗುತ್ತೆ. ಕೈಯಲ್ಲಿ ಹೋಲ್ಡ್ ಮಾಡಿದಾಗ ಕಂಫರ್ಟಬಲ್ ಹಾಗೆ ಪ್ರೀಮಿಯಂ ಫೀಲ್ ಬರುತ್ತೆ. ಈ phone weight around two forty grams ಇದೆ. ಇದು ಬ್ಯಾಲೆನ್ಸ್ಡ್ ಆಗಿದೆ ಅನ್ಸುತ್ತೆ. ಆದ್ರೆ ಇದನ್ನ ಜಾಸ್ತಿ ಟೈಮ್ ವರೆಗೂ ಇಟ್ಕೊಂಡ್ರೆ ಸ್ವಲ್ಪ ಭಾರ ಇದೆ ಅಂತ ಫೀಲ್ ಆಗುತ್ತೆ. ಫ್ರಂಟ್ ಅಲ್ಲಿ ಬೆಸಲ್ಸ್ ತುಂಬಾ ಸ್ಲಿಮ್ ಇದೆ.
ಆಪಲ್ ಹೇಳ್ತಿದೆ ಇದು ವರ್ಲ್ಡ್ಸ್ ಥಿನ್ನೆಸ್ಟ್ ಬೆಸಲ್ಸ್ ಅಂತ. ಇದು ನಿಜ, ಇದರ ಬೆಸಲ್ಸ್ ತುಂಬಾ ಕಡಿಮೆ ಇದೆ. ಹಾಗೆ ಇದರ ಕಲರ್ ಆಪ್ಷನ್ ನಾವು ನೋಡೋದಾದ್ರೆ ಕಾಸ್ಮಿಕ್ ಆರೆಂಜ್, ಡೀಪ್ ಬ್ಲೂ ಹಾಗೆ ಸಿಲ್ವರ್, ಈ ಮೂರು ಕಲರ್ಸ್ ಅಲ್ಲಿ ಈ ಫೋನ್ ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ನಾವೇನಾದ್ರೂ ಇದನ್ನ ಕೀ ಜೊತೆಗೆ ನಮ್ಮ ಪಾಕೆಟ್ ಅಲ್ಲಿ ಇಟ್ಕೊಂಡ್ರೆ ಸ್ಕ್ರಾಚಸ್ ಆಗಿ ಕಲರ್ಸ್ ಹೋಗ್ತಾ ಇದೆಯಂತೆ. ಇದರಲ್ಲಿ ಈ ಇಶ್ಯೂ ಇದೆ, ನೀವು ಕವರ್ ಹಾಕೊಂಡು ಯೂಸ್ ಮಾಡಿ. ಓವರ್ ಆಲ್ ಐಫೋನ್ ಡಿಸೈನ್ ಜಾಸ್ತಿ ಪ್ರೊಫೆಷನಲ್, ಮಿನಿಮಲಿಸ್ಟಿಕ್ ಆಗಿದೆ, ಟೈಮ್ಲೆಸ್ ಲುಕ್ ಕೊಡುತ್ತೆ. ಈಗ Samsung Galaxy S twenty five Ultra design ನೋಡೋಣ. ಇದು ಟೈಟಾನಿಯಂ ಗ್ರೇಡ್ ಫೈವ್ ಫ್ರೇಮ್ ಜೊತೆ ಬರುತ್ತೆ, ಜಾಸ್ತಿ ಡ್ಯೂರಬಲ್ ಆಗಿದೆ, ಡ್ರಾಪ್ ಪ್ರೊಟೆಕ್ಷನ್ ಚೆನ್ನಾಗಿದೆ. ಇದರ back side Gorilla Glass Victus two protection ಇದೆ. ಇದು ಸ್ಕ್ರಾಚ್ ರೆಸಿಸ್ಟೆನ್ಸ್ ಹಾಗೆ ಗ್ಲೇರ್ ಫ್ರೀ ಮ್ಯಾಟ್ ಲುಕ್ ಕೊಡುತ್ತೆ. ಇದರ ಎಡ್ಜಸ್ ಸ್ವಲ್ಪ ಕರ್ವ್ಡ್ ಆಗಿದೆ. ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾದಲ್ಲಿ ಫ್ಲಾಟ್ ಎಡ್ಜಸ್ ಇತ್ತು, ಇದರಲ್ಲಿ ಚೇಂಜ್ ಮಾಡಿದರೆ ಕೈಗೆ ಸ್ವಲ್ಪ ಸಾಫ್ಟ್ ಫೀಲ್ ಕೊಡುತ್ತೆ. ಆದ್ರೆ ಎಡ್ಜಸ್ ಇನ್ನೂ ಸ್ವಲ್ಪ ರೌಂಡೆಡ್ ಆಗಬೇಕಾಗಿತ್ತು. ಇದರ weight around two eighteen grams ಇದೆ. ಇದು ಐಫೋನ್ಗಿಂತ ಸ್ವಲ್ಪ ಲೈಟರ್ ಆಗಿದೆ. ಇದರ rear side camera module separate large rings, futuristic and bold look ಕೊಡುತ್ತೆ. ಇದರ ಕಲರ್ ಆಪ್ಷನ್ ನೋಡೋದಾದ್ರೆ titanium black, titanium grey, titanium silver blue ಹಾಗೆ ಟೈಟಾನಿಯಂ ವೈಟ್ ಸಿಲ್ವರ್, ಈ ನಾಲ್ಕು ಕಲರ್ಸ್ ಕೂಡ ಚೆನ್ನಾಗಿದೆ. ಸ್ಯಾಮ್ಸಂಗ್ ಡಿಸೈನ್ ತುಂಬಾ ಫ್ಯೂಚರಿಸ್ಟಿಕ್ ಹಾಗೆ ಸ್ಟೈಲಿಶ್ ಆಗಿದೆ. ಹಾಗೆ ಎರಡು phones I P six eight rating ಗೆ ಸಪೋರ್ಟ್ ಮಾಡುತ್ತೆ. Water and dust resistant perfect ಆಗಿದಾವೆ. ಅವುಗಳನ್ನ ಅಂಡರ್ ವಾಟರ್ ಕೂಡ ನಾವು ಯೂಸ್ ಮಾಡಬಹುದು. ಐಫೋನ್ ನ ಅಲ್ಯೂಮಿನಿಯಂ ಫ್ರೇಮ್ ಜಾಸ್ತಿ ಪ್ರೀಮಿಯಂ ಡ್ಯೂರಬಿಲಿಟಿ ಕೊಡುತ್ತೆ. ಸ್ಯಾಮ್ಸಂಗ್ ನ Gorilla Glass armour scratch resistant ಆಗಿದೆ. ಆದ್ರೆ ಐಫೋನ್ ರೀಸೇಲ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಯಾಕಂದ್ರೆ ಟೈಮ್ಲೆಸ್ ಡಿಸೈನ್ ಇದೆ. ಹಾಗೆ ಸ್ಯಾಮ್ಸಂಗ್ ರಗಡ್ ಫೀಲ್ ಕೊಡುತ್ತೆ, ಯಾಕಂದ್ರೆ ಟೈಟಾನಿಯಂ ಪ್ಲಸ್ ಕರ್ವ್ ಗ್ಲಾಸ್ ಸಿಗುತ್ತೆ. iPhone rounded edges strong grip ಕೊಡುತ್ತೆ, ಆದ್ರೆ ಕೆಲವೊಮ್ಮೆ ಸ್ಕ್ರಾಚಸ್ ಆಗುತ್ತೆ. Samsung curved edges comfortable feel ಕೊಡುತ್ತೆ, ಆದ್ರೆ ಕೆಲವರಿಗೆ ಇದು ಶಾರ್ಪ್ ಫೀಲ್ ಆಗ್ಬೋದು. ಈ ಎರಡು ಫೋನ್ಸ್ ಅಲ್ಲಿ ಯಾವ ಡಿಸೈನ್ ನಿಮ್ಗೆ ಸೂಟ್ ಆಗ್ತದೋ ಅದು ನಿಮ್ಗೆ ಪರ್ಸನಲ್ ಚಾಯ್ಸ್ ಆಗಿರುತ್ತೆ. ಕೆಲವರಿಗೆ ಐಫೋನ್ ಡಿಸೈನ್ ಇಷ್ಟ ಆಗ್ಬೋದು, ಇನ್ನು ಕೆಲವರಿಗೆ ಸ್ಯಾಮ್ಸಂಗ್ ಡಿಸೈನ್ ಇಷ್ಟ ಆಗ್ಬೋದು. ಒಟ್ಟಾರೆ ಹೇಳಬೇಕು ಅಂತಂದ್ರೆ iPhone seventeen Pro Max elegant, classy, minimalistic premium design ಆಗಿರುತ್ತೆ. Samsung Galaxy S twenty five Ultra futuristic, bold, feature rich, premium design ಆಗಿದೆ. ಎರಡೂ ಫೋನ್ಸ್ ಅಲ್ಲಿ ಡಿಸೈನ್ ಮ್ಯಾಟರ್ ಮಾತ್ರ ಅಲ್ಲ, ಬಿಲ್ಡ್ ಕ್ವಾಲಿಟಿ ಕೂಡ ಎರಡು ಫೋನ್ಸ್ ಅಲ್ಲಿ ಚೆನ್ನಾಗಿದೆ. ಈಗ ಯಾರಿಗೆ ಯಾವ ಲುಕ್ ಬೇಕೋ ಅದು ಡಿಪೆಂಡ್ ಆಗುತ್ತೆ. ಕ್ಲಾಸಿ ಸಾಫಿಸ್ಟಿಕೇಶನ್ ಬೇಕಂದ್ರೆ ಐಫೋನ್ ನ ತಗೊಳ್ಳಿ, ಫ್ಯೂಚರಿಸ್ಟಿಕ್ ಸ್ಟೈಲ್ ಬೇಕು ಅಂತಂದ್ರೆ ನೀವು ಸ್ಯಾಮ್ಸಂಗ್ ನ ತಗೊಳ್ಳಿ. ನೆಕ್ಸ್ಟ್ ಇವುಗಳ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ಎರಡು ಫೋನ್ಸ್ ಪ್ರೀಮಿಯಂ ಫ್ಲಾಗ್ಶಿಪ್ ಫೋನ್ ಆಗಿರೋದ್ರಿಂದ ಡಿಸ್ಪ್ಲೇ ಟಾಪ್ ಕ್ಲಾಸ್ ಆಗಿರುತ್ತೆ. ಎರಡರಲ್ಲೂ ಸೇಮ್ ಡಿಸ್ಪ್ಲೇ ಸಿಗುತ್ತೆ. ಅಂದ್ರೆ iPhone seventeen Pro Max ಅಲ್ಲಿ six point nine inches L T P O Super Retina X D R OLED panel ಸಿಗುತ್ತೆ. Samsung Galaxy S twenty five Ultra ಅಲ್ಲಿ six point nine inches dynamic AMOLED two X panel ಸಿಗುತ್ತೆ. ಎರಡು ಫೋನ್ಸ್ ಅಲ್ಲಿ ಓಲೆಡ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. iPhone seventeen Pro Max one twenty hertz ProMotion refresh ರೇಟ್ಗೆ support ಮಾಡುತ್ತೆ. Samsung Galaxy S twenty five Ultra one twenty hertz refresh ರೇಟ್ಗೆ ಇದು ಸಪೋರ್ಟ್ ಮಾಡುತ್ತೆ. ಇವುಗಳ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಕಂಟೆಂಟ್ಸ್ ಡಿಸ್ಪ್ಲೇ ಆಗೋ ಪ್ರಕಾರ ಒನ್ ಹರ್ಡ್ ಇಂದ ಒನ್ ಟ್ವೆಂಟಿ ಹರ್ಟ್ಸ್ ವರೆಗೂ ರಿಫ್ರೆಶ್ ರೇಟ್ ನ ಅಡ್ಜಸ್ಟ್ ಮಾಡುತ್ತೆ. ಇದರಿಂದ ಬ್ಯಾಟರಿ ಸೇವ್ ಮಾಡುತ್ತೆ. ಹಾಗೆ ಇವುಗಳು ಗೇಮಿಂಗ್ ಲವರ್ಸ್ಗೆ ಸ್ಮೂತ್ ಅನಿಮೇಷನ್ಸ್ ಕೊಡ್ತವೆ. ಡೇ ಟು ಡೇ ಯೂಸೇಜ್ ಅಲ್ಲಿ ಎರಡು ಸೂಪರ್ ಸ್ಮೂತ್ ಆಗಿರುತ್ತೆ. ಆದ್ರೆ ಗೇಮರ್ಸ್ಗೆ ಸ್ಯಾಮ್ಸಂಗ್ ಲಿಟಲ್ ಬಿಟ್ ಬೆಟರ್ ಆಗಿರುತ್ತೆ.
iPhone seventeen Pro Max ಅಲ್ಲಿ three thousand nits peak brightness ಸಿಗುತ್ತೆ. ಡೈರೆಕ್ಟ್ ಸನ್ಲೈಟ್ ಅಲ್ಲಿ, ಔಟ್ಡೋರ್ ಯೂಸೇಜ್ ಅಲ್ಲಿ ಐಫೋನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ರೆ Samsung Galaxy S twenty five Ultra ಅಲ್ಲಿ two thousand six hundred nits peak brightness ಸಿಗುತ್ತೆ. ಎಚ್ ಡಿ ಆರ್ ಕಂಟೆಂಟ್ಸ್ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಎರಡು ಫೋನ್ಸ್ ಬ್ರೈಟ್ನೆಸ್ ಅಲ್ಲಿ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಆದ್ರೆ ಸ್ಯಾಮ್ಸಂಗ್ ಗಿಂತ ಐಫೋನ್ ಸ್ವಲ್ಪ ಜಾಸ್ತಿ ಬ್ರೈಟ್ ಆಗಿದೆ. Outdoor readability iPhone top position ತಗೊಳುತ್ತೆ. ಹಾಗೆ ಎರಡು ಫೋನ್ಸ್ ಅಲ್ಲಿ ಆಂಟಿ ರಿಫ್ಲೆಕ್ಷನ್ ಕೋಟಿಂಗ್ ಸಿಗುತ್ತೆ. ಆದ್ರೆ ಸ್ಯಾಮ್ಸಂಗ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಜಾಸ್ತಿ ರಿಫ್ಲೆಕ್ಷನ್ ಆಗೋದಿಲ್ಲ. ಆದ್ರೆ ಐಫೋನ್ ಸ್ವಲ್ಪ ರಿಫ್ಲೆಕ್ಷನ್ ಆಗುತ್ತೆ. ಆಪಲ್ ಅವರ ಆಂಟಿ ರಿಫ್ಲೆಕ್ಷನ್ ಕೋಟಿಂಗ್ ನ ಇನ್ನೂ ಬೆಟರ್ ಆಗಬೇಕು. iPhone seventeen Pro Max ಅಲ್ಲಿ True Tone technology, Dolby Vision, H D R support ಸಿಗುತ್ತೆ. ಕಲರ್ಸ್ ತುಂಬಾ ನ್ಯಾಚುರಲ್ ಆಗಿ ಅಕ್ಯುರೇಟ್ ಆಗಿ ಬರುತ್ತೆ. ಪ್ರೊಫೆಷನಲ್ ವಿಡಿಯೋ ಎಡಿಟಿಂಗ್ ಇದು ಬೆಸ್ಟ್ ಆಗಿರುತ್ತೆ. Samsung Galaxy S twenty five Ultra ಅಲ್ಲಿ H D R ten plus support ಸಿಗುತ್ತೆ. ವಿವಿಡ್ ಕಲರ್ ರಿಪ್ರೊಡಕ್ಷನ್ ಮಾಡುತ್ತೆ. ಕಲರ್ಸ್ ಪಂಚಿಯಾಗಿ ಬರುತ್ತೆ. ಕಾಂಟ್ರಾಸ್ಟ್ ಡೀಪ್ ಆಗಿದೆ. ಮೀಡಿಯಾ ಕನ್ಸಂಪ್ಷನ್, ಮೂವೀಸ್, ಗೇಮಿಂಗ್ ಲವರ್ಸ್ಗೆ ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಐಫೋನ್ ನಲ್ಲಿ ವರ್ಲ್ಡ್ಸ್ ಥಿನ್ನೆಸ್ಟ್ ಬೆಸಲ್ಸ್ ಇದೆ. ಕರ್ವ್ಡ್ ಎಡ್ಜ್ ಡಿಸೈನ್ ಜೊತೆಗೆ ಕ್ಲಾಸಿ ಲುಕ್ ನ ಕೊಡುತ್ತೆ. ಸ್ಯಾಮ್ಸಂಗ್ ಅಲ್ಲಿನೂ ಬೆಸಲ್ಸ್ ಕಡಿಮೆ ಇದೆ. ಫ್ಲಾಟ್ ಡಿಸ್ಪ್ಲೇ ಜೊತೆಗೆ ಫ್ಯೂಚರಿಸ್ಟಿಕ್ ಇಮರ್ಸಿವ್ ಫೀಲ್ ಕೊಡುತ್ತೆ. ಐಫೋನ್ ಅಲ್ಲಿ ninety four point seven percent screen to body ratio ಇದೆ. ಸ್ಯಾಮ್ಸಂಗ್ ಅಲ್ಲಿ ninety three percent screen to body ratio ಇದೆ. ಆದ್ರೆ ಸ್ಯಾಮ್ಸಂಗ್ ಅಲ್ಲಿ ಪಂಚೋಲ್ ಕ್ಯಾಮೆರಾ ಇದೆ. ಕಂಟೆಂಟ್ಸ್ ಪ್ಲೇ ಆಗುವಾಗ ಈ ಪಂಚೋಲ್ ಕ್ಯಾಮೆರಾ ಜಾಸ್ತಿ ಕಾಣಿಸೋದಿಲ್ಲ. ಆದ್ರೆ ಐಫೋನ್ ನ ಡೈನಮಿಕ್ ಐಲ್ಯಾಂಡ್ ಜಾಸ್ತಿ ಕಾಣಿಸುತ್ತೆ. ಹಾಗೆ ಸ್ಯಾಮ್ಸಂಗ್ ಅಲ್ಲಿ ultrasonic in display fingerprint sensor ಇದೆ. ಇದು ತುಂಬಾ ಫಾಸ್ಟ್ ಇದೆ. ಐಫೋನ್ ಅಲ್ಲಿ ಫೇಸ್ ಐಡಿ ಇದೆ. ಇದು ಕೂಡ ಫಾಸ್ಟ್ ಇದೆ, ಸೆಕ್ಯೂರ್ ಆಗಿದೆ. ಓವರ್ ಆಲ್ ಡಿಸ್ಪ್ಲೇ ವಿಷಯದಲ್ಲಿ ಎರಡೂ ಫೋನ್ಸ್ ಚೆನ್ನಾಗಿದಾವೆ. ಆದ್ರೆ ಜಾಸ್ತಿ ಬ್ರೈಟ್ ಹಾಗೆ ಸ್ಮೂತ್ನೆಸ್ ಅಲ್ಲಿ ಐಫೋನ್ ಚೆನ್ನಾಗಿದೆ. ಆದ್ರೆ ಡಿಸ್ಪ್ಲೇ ಕ್ವಾಲಿಟಿ, ಡೀಟೇಲ್ಸ್, ಕಲರ್ಸ್ ಅಲ್ಲಿ ಸ್ಯಾಮ್ಸಂಗ್ ಚೆನ್ನಾಗಿದೆ. ನೆಕ್ಸ್ಟ್ ಇವುಗಳ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಫ್ಲಾಗ್ಶಿಪ್ ಸ್ಮಾರ್ಟ್ ಫೋನ್ ಅಂದ್ರೆ ಪರ್ಫಾರ್ಮೆನ್ಸ್ ಟಾಪ್ ನಾಚ್ ಆಗಿರುತ್ತೆ. iPhone seventeen Pro Max ಮತ್ತೆ Samsung Galaxy S twenty five Ultra ಎರಡೂ ತಮ್ಮ ಜನರೇಷನ್ ನ ಫಾಸ್ಟೆಸ್ಟ್ ಪ್ರೊಸೆಸರ್ ಜೊತೆಗೆ ಬಂದಿರುತ್ತೆ. ಅಂದ್ರೆ iPhone seventeen Pro Max ಅಲ್ಲಿ ಹೊಸದಾಗಿ ಬಂದ Apple A nineteen Pro Bionic chipset ಸಿಗುತ್ತೆ. ಇದು three N M plus architecture ಮೇಲೆ ಬಿಲ್ಡ್ ಆಗಿರುತ್ತೆ. ಇದರಲ್ಲಿ ಸಿಕ್ಸ್ ಕೋರ್ ಸಿಪಿಯು ಮತ್ತೆ ಸಿಕ್ಸ್ ಕೋರ್ ಜಿಪಿಯು ಸಿಗುತ್ತೆ. ಹಾಗೆ Samsung Galaxy S twenty five Ultra ಅಲ್ಲಿ Qualcomm Snapdragon eight Elite processor ಸಿಗುತ್ತೆ. ಇದು ತ್ರೀ ಎನ್ ಎಂ ಪ್ರೊಸೆಸರ್ ಆಗಿರುತ್ತೆ. ಇದರಲ್ಲಿ ಏಟ್ ಕೋರ್ ಸಿಗುತ್ತೆ. Samsung special over clock edition ಆಗಿರುತ್ತೆ. ಆದ್ರೆ efficiency plus long term stability iPhone ಚೆನ್ನಾಗಿರುತ್ತೆ. ಆದ್ರೆ ರಾ ಪವರ್ ಮತ್ತೆ ಕಸ್ಟಮೈಸೇಷನ್ ಅಲ್ಲಿ ಸ್ಯಾಮ್ಸಂಗ್ ಚೆನ್ನಾಗಿರುತ್ತೆ. ಇವುಗಳ ಗೀಕ್ ಬೆಂಚ್ ಸ್ಕೋರ್ ನೋಡೋದಾದ್ರೆ, iPhone seventeen Pro Max ಅಲ್ಲಿ three thousand eight twenty one single core ಇದೆ, three thousand eight twenty one multi core ಇದೆ. Samsung S twenty five Ultra ಅಲ್ಲಿ three thousand seventy five single core ಇದೆ, nine thousand five twenty multi core ಇದೆ. ಸಿಂಗಲ್ ಕೋರ್ ಪರ್ಫಾರ್ಮೆನ್ಸ್ ಅಲ್ಲಿ iPhone twenty four percent better ಆಗಿದೆ. ಮಲ್ಟಿ ಕೋರ್ ಅಲ್ಲಿ ತ್ರೀ ಪರ್ಸೆಂಟ್ ಬೆಟರ್ ಆಗಿದೆ. ಹಾಗೆ ಸ್ಯಾಮ್ಸಂಗ್ ಅಲ್ಲಿ L P D D R five X RAM ಇರುತ್ತೆ. U F S four point zero storage ಸಿಗುತ್ತೆ.
ಐಫೋನ್ ಅಲ್ಲಿ L P D D R five X RAM ಇದೆ, N V M E storage ಸಿಗುತ್ತೆ. ಎರಡರಲ್ಲೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. Samsung one lakh eighty one thousand plus U F S score ಇದೆ. ಆದ್ರೆ ಐಫೋನ್ ಅಲ್ಲಿ one lakh forty four thousand plus U F S score ಸಿಗುತ್ತೆ. ಇದರಿಂದ ಸ್ಯಾಮ್ಸಂಗ್ ಅಲ್ಲಿ ಆಪ್ಸ್ ಓಪನಿಂಗ್ ಕ್ಲೋಸಿಂಗ್ ಸ್ವಲ್ಪ ಫಾಸ್ಟ್ ಇದೆ ಅಂತ ಅನ್ನಿಸ್ಬೋದು. ಆದ್ರೆ ಐಫೋನ್ ಅಲ್ಲಿ ಆಪ್ಟಿಮೈಸೇಷನ್ ಚೆನ್ನಾಗಿದೆ. ಹಾಗೆ ಐಫೋನ್ ಅಲ್ಲಿ twenty four lakh six thousand plus AnTuTu score ಇದೆ. ಸ್ಯಾಮ್ಸಂಗ್ ಅಲ್ಲಿ twenty four lakh forty four thousand plus AnTuTu score ಇದೆ. ಆದ್ರೆ ಏಟ್ ಎಲೈಟ್ ಅಲ್ಲಿ ಥರ್ಟಿ ಲ್ಯಾಕ್ ಅಂತುತು ಸ್ಕೋರ್ ಕೊಡಬಲ್ಲ ಕೆಪಾಸಿಟಿ ಇದೆ. ಆದ್ರೆ iPhone A nineteen Pro thirty lakh touch ಮಾಡೋದು ಸ್ವಲ್ಪ ಡೌಟ್ ಇದೆ. ಆದ್ರೆ ಎರಡೂ ಫೋನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗೆ ಎರಡೂ ಫೋನ್ ನ ಹೀಟಿಂಗ್ ಮ್ಯಾನೇಜ್ಮೆಂಟ್ ಕೂಡ ಚೆನ್ನಾಗಿದೆ. ಎರಡು ಫೋನ್ಸ್ ಕೂಡ ಫಾರ್ಟಿ ಒನ್ ಡಿಗ್ರಿ ಸೆಲ್ಸಿಯಸ್ ವರೆಗೂ ಹೀಟ್ ಆಗುತ್ತೆ. ಎರಡು ಫೋನ್ಸ್ ನ ಹೀಟಿಂಗ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಹಾಗೆ ಇವುಗಳ ಗೇಮಿಂಗ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಸ್ಯಾಮ್ಸಂಗ್ ನ ಬಿಜಿಎಂಐ ಅಲ್ಲಿ one twenty F P S gaming support ಸಿಗುತ್ತೆ. ಆದ್ರೆ ಐಫೋನ್ ನ ಬಿಜಿಎಂಐ ಅಲ್ಲಿ ಸದ್ಯಕ್ಕೆ sixty F P S gaming support ಸಿಗುತ್ತೆ. ಎರಡು ಫೋನ್ಸ್ ಅಲ್ಲಿ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ಗೇಮ್ಸ್ ಆಡುವಾಗ ಸೇಮ್ ಪರ್ಫಾರ್ಮೆನ್ಸ್ ಸಿಗುತ್ತೆ. ಆದ್ರೆ ಸ್ಯಾಮ್ಸಂಗ್ ಅಲ್ಲಿ ಈಗ್ಲಿಂದಾನೆ one twenty F P S gaming support ಸಿಗುತ್ತೆ. ಇದರಿಂದ ಸ್ವಲ್ಪ ಜಾಸ್ತಿ ಆಪ್ಟಿಮೈಸ್ಡ್ ಆಗಿರುತ್ತೆ ಅನ್ಸುತ್ತೆ. ಜೊತೆಗೆ ಸ್ಯಾಮ್ಸಂಗ್ ಅಲ್ಲಿ ಗೇಮಿಂಗ್ ಮೋಡ್ ಕೂಡ ಸಿಗುತ್ತೆ. ಇದರಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ಐಫೋನ್ ಅಲ್ಲಿ ಗೇಮಿಂಗ್ ಮೋಡ್ ಸಿಗುತ್ತೆ, ಆದ್ರೆ ಇದರಲ್ಲಿ ಜಾಸ್ತಿ ಕಸ್ಟಮೈಸೇಷನ್ ಆಪ್ಷನ್ ಸಿಗೋದಿಲ್ಲ. ಆದ್ರೆ ಜೆನ್ಷಿನ್ ಇಂಪ್ಯಾಕ್ಟ್ ಗೇಮಿಂಗ್ ಕಡೆ ಬಂದ್ರೆ ಐಫೋನ್ ಅಲ್ಲಿ one twenty F P S gaming support ಸಿಗುತ್ತೆ. ಆದ್ರೆ ಸ್ಯಾಮ್ಸಂಗ್ ಅಲ್ಲಿ sixty F P S gaming support ಸಿಗುತ್ತೆ. ಇದರಲ್ಲಿ ಐಫೋನ್ ಸ್ಮೂತ್ ಗೇಮಿಂಗ್ ನ ಕೊಡುತ್ತೆ. ಆದ್ರೆ ಎರಡು ಫೋನ್ಸ್ ಅಲ್ಲಿ ಸ್ಮೂತ್ ಗೇಮಿಂಗ್ ಸಿಗುತ್ತೆ. ಎರಡು ಫೋನ್ಸ್ ಅಲ್ಲಿ ಗೇಮ್ಸ್ ಆಡುವಾಗ ಫ್ರೇಮ್ ಡ್ರಾಪ್ ಏನೂ ಆಗೋದಿಲ್ಲ, ಲ್ಯಾಗ್ ಫೀಲ್ ಕೂಡ ಏನೂ ಆಗೋದಿಲ್ಲ. ನೀವು ಜೆನ್ಷಿನ್ ಇಂಪ್ಯಾಕ್ಟ್ ಜಾಸ್ತಿ ಆಡ್ತೀರಾ ಅಂತಂದ್ರೆ ಐಫೋನ್ ಚೆನ್ನಾಗಿದೆ, ಬಿಜಿಎಂಐ ಜಾಸ್ತಿ ಆಡ್ತೀರಾ ಅಂತಂದ್ರೆ ಸ್ಯಾಮ್ಸಂಗ್ ಚೆನ್ನಾಗಿರುತ್ತೆ. ಹಾಗೆ ಎರಡು ಫೋನ್ಸ್ ನ ಆಪ್ ಓಪನಿಂಗ್ ಕ್ಲೋಸಿಂಗ್ ಅನಿಮೇಷನ್ ಕೂಡ ಚೆನ್ನಾಗಿದೆ. ಆದ್ರೆ ಇದರಲ್ಲಿ ಸ್ಯಾಮ್ಸಂಗ್ ಆಪ್ಸ್ ನ ಬೇಗ ಓಪನ್ ಮಾಡುತ್ತೆ, ಆದ್ರೆ ಹೆವಿ ಆಪ್ಸ್ ನ ಐಫೋನ್ ಬೇಗ ಲಾಂಚ್ ಮಾಡುತ್ತೆ. ಸ್ಯಾಮ್ಸಂಗ್ ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಓವರ್ ಆಲ್ ಎರಡು ಫೋನ್ ಪರ್ಫಾರ್ಮೆನ್ಸ್ ಅಲ್ಲಿ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ನೆಕ್ಸ್ಟ್ ಇವುಗಳ ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ iPhone seventeen Pro Max I O S twenty six ಅಲ್ಲಿ ಬರುತ್ತೆ. Samsung S twenty five Ultra One U I eight ಅಲ್ಲಿ ವರ್ಕ್ ಮಾಡುತ್ತೆ. ಆಂಡ್ರಾಯ್ಡ್ ಫಿಫ್ಟೀನ್ ಅಲ್ಲಿ ಬರುತ್ತೆ. ಈ ಎರಡರಲ್ಲೂ totally different U I experience ಸಿಗುತ್ತೆ. ಐಫೋನ್ ನ I O S simple, minimalistic, clutter free, animation, buttery smooth ಆಗಿರುತ್ತೆ. ಹೊಸದಾಗಿ ಆಪಲ್ ತನ್ನ ಸಿರಿಯನ್ನ ಫುಲ್ ಎ ಐ ಅಸಿಸ್ಟೆಂಟ್ ಆಗಿ ಅಪ್ಡೇಟ್ ಮಾಡಿದೆ. ಮೆಸೇಜಸ್ ಸಮರೈಸ್ ಮಾಡುತ್ತೆ, ಇಮೇಲ್ ಸಜೆಸ್ಟ್ ಮಾಡುತ್ತೆ, ಕಸ್ಟಮೈಸಬಲ್ ಲಾಕ್ ಸ್ಕ್ರೀನ್ ಥೀಮ್ ಸಿಗುತ್ತೆ, ಆಲ್ವೇಸ್ ಆನ್ ಡಿಸ್ಪ್ಲೇ ಇಂಟಿಗ್ರೇಷನ್ ಕೂಡ ಸಿಗುತ್ತೆ. Apple seven years plus major updates ನ ಕೊಡುತ್ತೆ. iPhone software clean, stable, long term reliable ಆಗಿರುತ್ತೆ. ಹಾಗೆ ಸ್ಯಾಮ್ಸಂಗ್ ನ ಒನ್ you I eight Android ಅಲ್ಲಿ ಬೆಸ್ಟ್ ಹಾಗೆ ಮೋಸ್ಟ್ ಅಡ್ವಾನ್ಸ್ಡ್ you I ಆಗಿರುತ್ತೆ. ಇದರಲ್ಲಿ ಥೀಮ್ಸ್, ಐಕಾನ್ಸ್ ನಿಮ್ಮ ಸ್ಟೈಲ್ಗೆ ಕಂಪ್ಲೀಟ್ ಕಂಟ್ರೋಲ್ ನ ಸಿಗುತ್ತೆ. ಜೊತೆಗೆ ಇದರಲ್ಲಿ ತುಂಬಾ ಗ್ಯಾಲಕ್ಸಿ ಎ I features ಗಳು ಸಿಗುತ್ತೆ. ಇದರಲ್ಲಿ ಸಿಗೋ ಎ I feature app ಅಲ್ಲಿ ಫಿಫ್ಟಿ ಪರ್ಸೆಂಟ್ ಕೂಡ ಸಿಗೋದಿಲ್ಲ. ಇದರಲ್ಲಿ ಅಷ್ಟೊಂದು ಎ I features ಗಳು ಇದಾವೆ. ಸ್ಯಾಮ್ಸಂಗ್ ಎ I feature ಅಲ್ಲಿ ಕಿಂಗ್ ಅಂತಾನೆ ಹೇಳ್ಬೋದು. ಹಾಗೆ ಸ್ಯಾಮ್ಸಂಗ್ ಇದಕ್ಕೆ seven years O S update ಹಾಗೆ ಸೆವೆನ್ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ಸ್ ನ ಕೊಡುತ್ತೆ. ಸ್ಯಾಮ್ಸಂಗ್ ಸಾಫ್ಟ್ವೇರ್ ಜಾಸ್ತಿ ಫ್ಯೂಚರ್ ರಿಚ್ ಆಗಿರುತ್ತೆ, ಪ್ರೊಡಕ್ಟಿವಿಟಿ ಲವರ್ಸ್ಗೆ ಚೆನ್ನಾಗಿರುತ್ತೆ. ಹಾಗೆ ಐಫೋನ್ ಅಲ್ಲಿ ಸೀಮ್ಲೆಸ್ ಎಕೋಸಿಸ್ಟಮ್ ಸಿಗುತ್ತೆ. iPad, MacBook, Apple Watch, AirPods, Vision Pro ಜೊತೆಗೆ ಫ್ಲಾಲೆಸ್ ಇಂಟಿಗ್ರೇಷನ್ ಆಗುತ್ತೆ. ಜೊತೆಗೆ ಸ್ಯಾಮ್ಸಂಗ್ ಅಲ್ಲಿ ಕೂಡ ಎಕೋಸಿಸ್ಟಮ್ ಸಿಗುತ್ತೆ. Galaxy Book laptop, Galaxy Tab, Galaxy Buds, Galaxy Watch, Smart Things home automation ಜೊತೆಗೆ ಇಂಟಿಗ್ರೇಷನ್ ಆಗುತ್ತೆ. ಸ್ಯಾಮ್ಸಂಗ್ ಅಲ್ಲಿ ನೀವು ಥರ್ಡ್ ಪಾರ್ಟಿ ಆಪ್ಸ್ ಇನ್ಸ್ಟಾಲ್ ಮಾಡಬಹುದು, ಆದ್ರೆ ಇದು ಐಫೋನ್ ಅಲ್ಲಿ ಆಗೋದಿಲ್ಲ. ಐಫೋನ್ ನ ಸೆಕ್ಯೂರಿಟಿ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಇದೆ. ಸ್ಯಾಮ್ಸಂಗ್ ಅಲ್ಲಿ ಸರ್ಕಲ್ ಟು ಸರ್ಚ್ ಸಿಗುತ್ತೆ. ನೀವು ಯಾವುದೇ ವಿಡಿಯೋ, ಫೋಟೋಸ್ ಅಲ್ಲಿ ಇನ್ಫಾರ್ಮೇಶನ್ ಸಿಂಗಲ್ ಪ್ರೆಸ್ ಅಲ್ಲಿ ತೆಗಿಬಹುದು. ಆದ್ರೆ ಐಫೋನ್ ಅಲ್ಲಿ ಫಸ್ಟ್ ಸ್ಕ್ರೀನ್ ಶಾಟ್ ತೆಗಿಬೇಕು, ಆಮೇಲೆ ಅದರ ಇನ್ಫಾರ್ಮೇಶನ್ ಕೊಡುತ್ತೆ. ಐಫೋನ್ ನ ಎಕೋಸಿಸ್ಟಮ್ ಪಾಲಿಶ್ಡ್ ಹಾಗೆ ಲಾಕ್ಡ್ ಆಗಿರುತ್ತೆ. ಆದ್ರೆ ಸ್ಯಾಮ್ಸಂಗ್ ನ ಎಕೋಸಿಸ್ಟಮ್ ಫ್ಲೆಕ್ಸಿಬಲ್ ಹಾಗೆ ಕಸ್ಟಮೈಸಬಲ್ ಆಗಿರುತ್ತೆ. ಹೀಗಾಗಿ ಟ್ರಾನ್ಸ್ಪರೆಂಟ್ ಹಾಗೆ ಸ್ಟೇಬಲ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದ್ರೆ ನೀವು ಐಫೋನ್ ತಗೊಳ್ಳಿ. ಪವರ್ ಪ್ಯಾಕ್ ಫೀಚರ್ ಹಾಗೆ ಪ್ರೊಡಕ್ಟಿವಿಟಿ ಬೇಕಾದ್ರೆ ಸ್ಯಾಮ್ಸಂಗ್ ನ ತಗೊಳ್ಳಿ. ಸಾಫ್ಟ್ವೇರ್ ವಿಷಯದಲ್ಲಿ ನನಗೆ ಒನ್ you I eight ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಇದರ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಈ ಟೈಮಲ್ಲಿ ಫ್ಲಾಗ್ಶಿಪ್ ಫೋನ್ ತಗೊಳ್ಳೋರಿಗೆ ಕ್ಯಾಮ್ರಾ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Social media content creation, photography, videography ಎಲ್ಲದರಲ್ಲೂ ಫೋನ್ ಕ್ಯಾಮ್ರಾ ಮೇನ್ ರೋಲ್ ನ ಪ್ಲೇ ಮಾಡುತ್ತೆ. ಅದರಿಂದ iPhone seventeen Pro Max ಹಾಗೆ Samsung Galaxy S twenty five Ultra ಈ ಎರಡು ಫೋನ್ಸ್ ಅಲ್ಲಿ ಯಾವುದು ಬೆಸ್ಟ್ ಅಂತ ನೋಡೋಣ. ಐಫೋನ್ ಅಲ್ಲಿ ಟ್ರಿಪಲ್ ರೇರ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Forty eight mega pixel main camera ಸಿಗುತ್ತೆ. Forty eight mega pixel ultra wide camera ಇರುತ್ತೆ. Forty eight mega pixel four X telephoto ಸಿಗುತ್ತೆ. ಹಾಗೆ twelve mega pixel front camera ಸಿಗುತ್ತೆ. ಹಾಗೆ ಸ್ಯಾಮ್ಸಂಗ್ ಅಲ್ಲಿ ಕ್ವಾಡ್ ರೇರ್ ಕ್ಯಾಮೆರಾ ಸೆಟಪ್ ಇದೆ. Two hundred mega pixel main camera ಇರುತ್ತೆ. Fifty mega pixel ultra wide camera ಇದೆ. Fifty mega pixel five X telephoto camera ಸಿಗುತ್ತೆ. Ten mega pixel three X periscope camera ಇದೆ. ಹಾಗೆ twelve mega pixel front camera ಸಿಗುತ್ತೆ. ಹಾಗೆ ಸ್ಯಾಮ್ಸಂಗ್ ಅಲ್ಲಿ ಹಂಡ್ರೆಡ್ ಎಕ್ಸ್ ಝೂಮ್ ಮಾಡಬಹುದು. ಇದರಲ್ಲಿ ಲಾಂಗ್ ಡಿಸ್ಟೆನ್ಸ್ ಇದ್ರೂ ಡೀಟೇಲ್ಸ್ ಚೆನ್ನಾಗಿ ಬರುತ್ತೆ. ಆದ್ರೆ ಐಫೋನ್ ಅಲ್ಲಿ ಫಾರ್ಟಿ ಎಕ್ಸ್ ಝೂಮ್ ಮಾಡಬಹುದು. ಇದನ್ನ ಸ್ಯಾಮ್ಸಂಗ್ ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಝೂಮ್ ಮಾಡಿದಾಗ ಡೀಟೇಲ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಝೂಮ್ ವಿಷಯದಲ್ಲಿ ಸ್ಯಾಮ್ಸಂಗ್ ಚೆನ್ನಾಗಿದೆ. ಹ್ಯೂಮನ್ ಪೋರ್ಟ್ರೇಟ್ ಡೇ ಲೈಟ್ ಅಲ್ಲಿ ಎರಡೂ ಫೋನ್ಸ್ ನ ಫೋಟೋಸ್ ಚೆನ್ನಾಗಿರುತ್ತೆ. ಆದ್ರೆ ಆಪಲ್ ಸ್ವಲ್ಪ ಬೆಟರ್ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಐಫೋನ್ ಅಲ್ಲಿ ಕಲರ್ಸ್ ನ್ಯಾಚುರಲ್ ಆಗಿ ಬರುತ್ತೆ, ಸ್ಯಾಮ್ಸಂಗ್ ಅಲ್ಲಿ ಕಲರ್ಸ್ ಸ್ವಲ್ಪ ಜಾಸ್ತಿ ಬರುತ್ತೆ. ಐಫೋನ್ ಅಲ್ಲಿ ಶಾರ್ಪ್ನೆಸ್ ಚೆನ್ನಾಗಿದೆ, ಎರಡರಲ್ಲೂ ಎಡ್ಜ್ ಡಿಟೆಕ್ಷನ್ ಚೆನ್ನಾಗಿದೆ. ಆದ್ರೆ ಕೆಲವು ಐಫೋನ್ ನ ಫೋಟೋಸ್ ಅಲ್ಲಿ ಎಡ್ಜ್ ಡಿಟೆಕ್ಷನ್ ಅಷ್ಟೊಂದು ಚೆನ್ನಾಗಿಲ್ಲ. ಆದ್ರೆ ಹ್ಯೂಮನ್ ಪೋರ್ಟ್ರೇಟ್ ಐಫೋನ್ ಅಲ್ಲಿ ಚೆನ್ನಾಗಿದೆ. ಆದ್ರೆ ಸ್ಯಾಮ್ಸಂಗ್ ನ ಎಲ್ಲಾ ಪೋರ್ಟ್ರೇಟ್ ಫೋಟೋಸ್ ಅಲ್ಲಿ ಎಡ್ಜ್ ಡಿಟೆಕ್ಷನ್ ಪರ್ಫೆಕ್ಟ್ ಆಗಿರುತ್ತೆ. ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ಝೂಮ್ ಪೋರ್ಟ್ರೇಟ್ ಅಲ್ಲಿ ಎರಡು ಫೋನ್ ಚೆನ್ನಾಗಿದೆ. ಸ್ಯಾಮ್ಸಂಗ್ ಅಲ್ಲಿ ಪೋರ್ಟ್ರೇಟ್ ಫೋಟೋ ಸ್ವಲ್ಪ ವಿವಿಡ್ ಆಗಿ ಬರುತ್ತೆ. ಕಲರ್ಸ್ ನಲ್ಲಿ ಸ್ವಲ್ಪ ಆರ್ಟಿಫಿಷಿಯಲ್ ಫ್ಲೇವರ್ ಎಫೆಕ್ಟ್ ನ ಆಡ್ ಮಾಡುತ್ತೆ. ಇನ್ನು ಸೆಲ್ಫಿ ಫೋಟೋಸ್ ನಲ್ಲಿ ಎರಡು ಫೋನ್ ಚೆನ್ನಾಗಿದೆ. ಆದ್ರೆ ಸೆಲ್ಫಿ ಫೋಟೋಸ್ ಅಲ್ಲಿ ಸ್ಯಾಮ್ಸಂಗ್ ಸ್ವಲ್ಪ ಬೆಟರ್ ಆಗಿದೆ. ಆದ್ರೆ ಆಪಲ್ ಅಲ್ಲಿ ನ್ಯಾಚುರಲ್ ಹಾಗೆ ಶಾರ್ಪ್ ಆಗಿ ಬರುತ್ತೆ. ಸ್ಯಾಮ್ಸಂಗ್ ಫ್ರಂಟ್ ಕ್ಯಾಮ್ರಾ ಅಲ್ಲಿ ಜಾಸ್ತಿ ಇನೋವೇಷನ್ ಮಾಡಿಲ್ಲ. ಆದ್ರೆ ಆಪಲ್ ಈ ಸತಿ ಸೆಂಟರ್ ಸ್ಟೇಜ್ ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡಿದೆ. ಇದರಿಂದ ಫೋನ್ ವರ್ಟಿಕಲ್ ಅಲ್ಲಿ ಇದ್ರೂ ಲ್ಯಾಂಡ್ಸ್ಕೇಪ್ ಫೋಟೋಸ್, ವಿಡಿಯೋಸ್ ರೆಕಾರ್ಡ್ ನ ಮಾಡಬಹುದು. ನೀವು ಕಂಟೆಂಟ್ ಕ್ರಿಯೇಟರ್ ಆಗಿದ್ದು ನೀವೇನಾದ್ರೂ ಜಾಸ್ತಿ ವ್ಲಾಗ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಇದು ನಿಮ್ಗೆ ಸಖತ್ ಯೂಸ್ಫುಲ್ ಆಗಿರುತ್ತೆ. ಪದೇ ಪದೇ ಫೋನ್ ನ ರೊಟೇಟ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಹಾಗೆ ವಿಡಿಯೋ ರೆಕಾರ್ಡಿಂಗ್ ಕಡೆ ಬಗ್ಗೆ ಮಾತಾಡೋದಾದ್ರೆ ಎರಡು ಫೋನ್ ಅಲ್ಲಿ ಫೋರ್ ಕೆ ವಿಡಿಯೋಸ್ ನ one twenty F P S ಅಲ್ಲಿ ತೆಗಿಬಹುದು.
ಎರಡರಲ್ಲೂ ಏಟ್ ಕೆ ವಿಡಿಯೋಸ್ ಕೂಡ ರೆಕಾರ್ಡ್ ಮಾಡಬಹುದು. ಆದ್ರೆ ಐಫೋನ್ ಅಲ್ಲಿ ಸ್ಟೆಬಿಲಿಟಿ ಚೆನ್ನಾಗಿದೆ. Colour, light control, dynamic range iPhone ಅಲ್ಲಿ ಚೆನ್ನಾಗಿರುತ್ತೆ. ಸೆಲ್ಫಿ ವಿಡಿಯೋ ಕಡೆ ಬಂದ್ರೆ ಎರಡರಲ್ಲೂ ಸೆಲ್ಫಿ ವಿಡಿಯೋಸ್ ಚೆನ್ನಾಗಿದೆ. ಆದ್ರೆ ಲೈಟ್ ಕಂಟ್ರೋಲ್, ಕಲರ್ ಐಫೋನ್ ಅಲ್ಲಿ ಚೆನ್ನಾಗಿದೆ. ಆದ್ರೆ ಸ್ಯಾಮ್ಸಂಗ್ ನ ಕೆಲವು ಫೋಟೋಸ್ ಅಲ್ಲಿ ಓವರ್ ಎಕ್ಸ್ಪೋಸ್ ಆಗುತ್ತೆ, ವೈಟ್ ಕಲರ್ ನ ಜಾಸ್ತಿ ಆಡ್ ಮಾಡುತ್ತೆ. ಇದನ್ನ ಸ್ಯಾಮ್ಸಂಗ್ ಸರಿ ಮಾಡಲೇಬೇಕು. ಇದನ್ ಬಿಟ್ರೆ ಎರಡು ಫೋನ್ ಸೆಲ್ಫಿ ವಿಡಿಯೋಸ್ ಚೆನ್ನಾಗಿದೆ. ಎರಡರಲ್ಲೂ ಸ್ಟೆಬಿಲೈಸೇಷನ್ ಚೆನ್ನಾಗಿದೆ. ಹಾಗೆ ಡೇ ಲೈಟ್ ಫೋಟೋಗ್ರಫಿಯಲ್ಲಿ ಐಫೋನ್ ನ ಫೋಟೋಸ್ ಅಲ್ಲಿ ಕಲರ್ಸ್ ನ್ಯಾಚುರಲ್ ಆಗಿ ಬರುತ್ತೆ, ರಿಯಲಿಸ್ಟಿಕ್ ಆಗಿ ಬರುತ್ತೆ. ನಾವು ಯಾವ ಕಲರ್ ನ ನೋಡ್ತೀವೋ ಆ ಕಲರ್ಗೆ ಅದು ಕ್ಲೋಸರ್ ಆಗಿರುತ್ತೆ. ಆದ್ರೆ ಸ್ಯಾಮ್ಸಂಗ್ ನ ಫೋಟೋಸ್ ಅಲ್ಲಿ colours vibrant, punchy, social media ready photos ಬರುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಟೆಂಟ್ ಕ್ರಿಯೇಟರ್ ಹಾಗೆ ಫಿಲ್ಮ್ ಮೇಕರ್ಗೆ ಐಫೋನ್ ನ ತಗೊಳ್ಳಿ. ಆದ್ರೆ ಫೋಟೋಗ್ರಫಿ ಎಂತೂಸಿಯಾಸಿಸ್ಟ್ ಆಗಿದ್ದು ಝೂಮ್ ಲವರ್ಸ್ ಆಗಿದ್ರೆ ನೀವು ಸ್ಯಾಮ್ಸಂಗ್ ನ ತಗೊಳ್ಳಿ. ನೆಕ್ಸ್ಟ್ ಇವುಗಳ ಬ್ಯಾಟ್ರಿ ಲೈಫ್ ಬಗ್ಗೆ ಮಾತಾಡೋದಾದ್ರೆ, ಆಪಲ್ ಅಫಿಷಿಯಲಿ ನಂಬರ್ ಹೇಳೋದಿಲ್ಲ. ಆದ್ರೆ ರೂಮರ್ಸ್ ಪ್ರಕಾರ ಐಫೋನ್ ಅಲ್ಲಿ four thousand eight thirty two M H battery capacity ಇದೆ. ಇದರ I O S twenty six plus A nineteen pro ಚಿಪ್ಗೆ efficient ಆಗಿದೆ. ರಿಯಲ್ ಲೈಫ್ ಅಲ್ಲಿ ಇದರ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ. ಬ್ಯಾಟ್ರಿ ಆಪ್ಟಿಮೈಸೇಷನ್ ಚೆನ್ನಾಗಿ ಮಾಡುತ್ತೆ. ಹೆವಿ ಯೂಸೇಜ್ ಅಲ್ಲಿ eight to nine hours screen on time ಕೊಡುತ್ತೆ. ನಾರ್ಮಲ್ ಯೂಸೇಜ್ ಅಲ್ಲಿ one day full battery backup ಕೊಡುತ್ತೆ. ಇದು ಫಾರ್ಟಿ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಇದು ಸಪೋರ್ಟ್ ಮಾಡುತ್ತೆ. ಮತ್ತೆ ಇದು zero to fifty percent twenty five minutes ಅಲ್ಲಿ ಚಾರ್ಜ್ ಆಗುತ್ತೆ. ಆದ್ರೆ zero to hundred percent one hour thirty minutes ಅಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಜೊತೆಗೆ ಇದು twenty five watt Mag Safe ನು ಸಪೋರ್ಟ್ ಮಾಡುತ್ತೆ. ಹಾಗೆ ಸ್ಯಾಮ್ಸಂಗ್ ಅಲ್ಲಿ five thousand M H battery capacity ಇದೆ. ಇದು ಐಫೋನ್ ಗಿಂತ ಜಾಸ್ತಿ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಇದರಲ್ಲಿ A I based battery saving ಕೂಡ ಸಿಗುತ್ತೆ. ಇದರ ಆಪ್ಟಿಮೈಸೇಷನ್ ಕೂಡ ಚೆನ್ನಾಗಿದೆ. ಇದು ಹೆವಿ ಯೂಸೇಜ್ ಅಲ್ಲಿ nine to ten hours screen on time ಕೊಡುತ್ತೆ. ನಾರ್ಮಲ್ ಯೂಸೇಜ್ ಅಲ್ಲಿ one day full battery backup ಕೊಡುತ್ತೆ. ಇದು forty five watt super fast charging ಗೆ ಸಪೋರ್ಟ್ ಮಾಡುತ್ತೆ. Zero to sixty five percent in thirty minutes ಅಲ್ಲಿ ಚಾರ್ಜ್ ಆಗುತ್ತೆ. ಆದ್ರೆ zero to hundred percent one hour seven minutes ಅಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಇದು ಫಿಫ್ಟೀನ್ ವ್ಯಾಟ್ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದು ಸಪೋರ್ಟ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ರಿವರ್ಸ್ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಸಿಗುತ್ತೆ. ಇಯರ್ ಬಡ್ ಸ್ಮಾರ್ಟ್ ವಾಚಸ್ ನ ಚಾರ್ಜ್ ಮಾಡುತ್ತೆ. ಆದ್ರೆ ರಿಯಲ್ ವರ್ಲ್ಡ್ ಯೂಸೇಜ್ ಕಂಪ್ಯಾರಿಸನ್ ಮಾಡೋದಾದ್ರೆ, ಹೆವಿ ಗೇಮಿಂಗ್ ಅಂತಂದ್ರೆ B G M I, C O D Mobile, Genshin Impact ಅಂತಹ ಗೇಮ್ಸ್ ಅಲ್ಲಿ iPhone six hours non stop gaming ಕೊಡುತ್ತೆ. ಆದ್ರೆ ಸ್ಯಾಮ್ಸಂಗ್ ಸೆವೆನ್ ಅವರ್ಸ್ ಗೇಮಿಂಗ್ ಕೊಡುತ್ತೆ. ನೆಕ್ಸ್ಟ್ ಇವುಗಳ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, ಐಫೋನ್ ಅಲ್ಲಿ ಇಪ್ಪತ್ಮೂರು ಫೈವ್ ಜಿ ಬ್ಯಾಂಡ್ ಸಿಗುತ್ತೆ, ವಿವೋ ಎನ್ ಆರ್ ಸಿಗುತ್ತೆ, ಬ್ಲೂಟೂತ್ ಸಿಕ್ಸ್ ಇದೆ, ವೈಫೈ ಸೆವೆನ್ ಸಿಗುತ್ತೆ, ಎನ್ ಎಫ್ ಸಿ ಸಪೋರ್ಟ್ ಕೂಡ ಇದೆ, ಇ ಸಿಮ್ ಆಪ್ಷನ್ ಸಿಗುತ್ತೆ. ಆದ್ರೆ ಸ್ಯಾಮ್ಸಂಗ್ ಅಲ್ಲಿ ಹದಿನೆಂಟು ಫೈವ್ ಜಿ ಬ್ಯಾಂಡ್ ಸಿಗುತ್ತೆ. ಇದರಲ್ಲಿ ಐಫೋನ್ ಗಿಂತ ಕಡಿಮೆ ಫೈವ್ ಜಿ ಬ್ಯಾಂಡ್ಸ್ ಇದೆ. ವಿವೋ ಎನ್ ಆರ್ ಸಿಗುತ್ತೆ, ವೈಫೈ ಸೆವೆನ್ ಇದೆ, ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ. ಇದರಲ್ಲಿ ಡ್ಯೂಯಲ್ ಸಿಮ್ ಸಪೋರ್ಟ್ ಇದೆ. ಆದ್ರೆ ಇದರಲ್ಲಿ ನೀವು ಒಂದು ಫಿಸಿಕಲ್ ಪ್ಲಸ್ ಒಂದು ಇ ಸಿಮ್ ಹಾಕಿ ಯೂಸ್ ಮಾಡಬಹುದು. ಹಾಗೆ ಇವುಗಳ ರಿಯಲ್ ಲೈಫ್ ಯೂಸೇಜ್ ಕಂಪ್ಯಾರಿಸನ್ ಮಾಡೋದಾದ್ರೆ, ಫೈವ್ ಜಿ ಸ್ಪೀಡ್ ಸ್ಯಾಮ್ಸಂಗ್ ಅಲ್ಲಿ ಬೆಟರ್ ಇದೆ. ಯಾಕಂದ್ರೆ ಕೆಲವು ಜಾಗದಲ್ಲಿ ಐಫೋನ್ಗೆ ಸರಿಯಾಗಿ ನೆಟ್ವರ್ಕ್ ಸಿಗೋದಿಲ್ಲ. ಆದ್ರೆ ಅದೇ ಜಾಗದಲ್ಲಿ ಸ್ಯಾಮ್ಸಂಗ್ಗೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಅಷ್ಟೇ ಅಲ್ಲ, ಡೌನ್ಲೋಡ್ ಹಾಗೆ ಅಪ್ಲೋಡ್ ಸ್ಪೀಡ್ ಕೂಡ ಸ್ಯಾಮ್ಸಂಗ್ ಅಲ್ಲಿ ಜಾಸ್ತಿ ಇದೆ. ನೆಟ್ವರ್ಕ್ ವಿಷಯದಲ್ಲಿ ಐಫೋನ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು. ನೆಕ್ಸ್ಟ್ ಇವುಗಳ ಪ್ರೈಸಿಂಗ್ ಹಾಗೆ ವೇರಿಯಂಟ್ಸ್ ಬಗ್ಗೆ ಮಾತಾಡೋದಾದ್ರೆ, iPhone seventeen Pro Max ನಾಲ್ಕು ವೇರಿಯಂಟ್ಸ್ ಅಲ್ಲಿ ಸಿಗುತ್ತೆ. ಎಲ್ಲಾ ವೇರಿಯಂಟ್ಸ್ ಅಲ್ಲಿ ಹನ್ನೆರಡು ಜಿ ಬಿ ರ್ಯಾಮ್ ಸಿಗುತ್ತೆ. ಇದರ ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್ಗೆ ಒಂದ್ ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಐನೂರ ಹನ್ನೆರಡು ಜಿ ಬಿ ಸ್ಟೋರೇಜ್ಗೆ ಒಂದ್ ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಆಗುತ್ತೆ. ಒನ್ ಟಿ ಬಿ ಸ್ಟೋರೇಜ್ಗೆ ಒಂದ್ ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ಆಗುತ್ತೆ. ಟೂ ಟಿ ಬಿ ಸ್ಟೋರೇಜ್ಗೆ ಎರಡ್ ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಆಗುತ್ತೆ. ಆದ್ರೆ Samsung Galaxy S twenty five Ultra ಮೂರು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಇದರ ಹನ್ನೆರಡು ಜಿ ಬಿ ರ್ಯಾಮ್ ಪ್ಲಸ್ ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್ಗೆ ಒಂದ್ ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಹನ್ನೆರಡು ಜಿ ಬಿ ರ್ಯಾಮ್ ಐನೂರ ಹನ್ನೆರಡು ಜಿ ಬಿ ಸ್ಟೋರೇಜ್ಗೆ ಒಂದ್ ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಹನ್ನೆರಡು G B RAM one T B ಸ್ಟೋರೇಜ್ಗೆ ಒಂದ್ ಲಕ್ಷದ ಅರವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ನಿಮಗೆ ಇನ್ನೂರ ಐವತ್ತಾರು ಜಿ ಬಿ ವೇರಿಯಂಟ್ ಸಾಕು ಅಂತ ಅನ್ಸಿದ್ರೆ ನೀವು ಬೇಸ್ ವೇರಿಯಂಟ್ ನ ತಗೊಳ್ಳಿ. ಆದ್ರೆ ನೀವು ಜಾಸ್ತಿ ಯೂಸ್ ಮಾಡ್ತೀರಾ, ಜಾಸ್ತಿ ಪವರ್ಫುಲ್ ಗೇಮ್ಸ್ ನ ಆಡ್ತೀರಾ, ಸ್ಟೋರೇಜ್ ಜಾಸ್ತಿ ಬೇಕು ಅಂತ ಇದ್ರೆ ಐನೂರ ಹನ್ನೆರಡು ಜಿ ಬಿ ವೇರಿಯಂಟ್ ನ ತಗೊಳ್ಳಿ. ಆದ್ರೆ ಒನ್ ಟಿ ಬಿ ಅಥವಾ ಟೂ ಟಿ ಬಿ ವೇರಿಯಂಟ್ ನ ಕನ್ಸಿಡರ್ ಮಾಡಬೇಡಿ. ನನ್ನ ಪ್ರಕಾರ ಒನ್ ಟಿ ಬಿ ಹಾಗೆ ಟೂ ಟಿ ಬಿಗೆ ಜಾಸ್ತಿ ಅಮೌಂಟ್ ಆಗುತ್ತೆ, ಅದು ಸುಮ್ಮನೆ ವೇಸ್ಟ್ ಅಂತ ಅನ್ಸುತ್ತೆ. ಕೊನೆಯದಾಗಿ ನಾವು ಇವುಗಳ ಕನ್ಕ್ಲೂಷನ್ ಕಡೆ ಬಂದ್ರೆ, ಇಲ್ಲಿವರೆಗೂ ನಾವು iPhone seventeen Pro Max ಹಾಗೆ Samsung Galaxy S twenty five Ultra phones ನ ಎಲ್ಲ ಆಂಗಲ್ ಇಂದ ಕಂಪೇರ್ ಮಾಡಿದ್ವಿ. Design, display, performance, software, camera, battery, connectivity ಹಾಗೆ ಪ್ರೈಸ್. ಈಗ ನಾವು ಎರಡು ಫೋನ್ಸ್ ಅಲ್ಲಿ ಯಾವ ಫೋನ್ ತಗೋಬೇಕು ಅಂತ ಅಂದ್ರೆ, iPhone seventeen Pro Max ಅಲ್ಲಿ ಪ್ರೀಮಿಯಂ ಅಲ್ಯೂಮಿನಿಯಂ ಡಿಸೈನ್ ಇರುತ್ತೆ, ಡ್ಯೂರೇಬಲ್ ಆಗಿರುತ್ತೆ, ಸಿನಿಮ್ಯಾಟಿಕ್ ವಿಡಿಯೋ ರೆಕಾರ್ಡ್ ನ ಮಾಡಬಹುದು, ಡೋಲ್ಬಿ ವಿಷನ್ ಸಪೋರ್ಟ್ ಇದೆ, ಎ ನೈನ್ಟೀನ್ ಪ್ರೋ ಚಿಪ್ಸೆಟ್ ನ ಎಫಿಷಿಯನ್ಸಿ ಚೆನ್ನಾಗಿದೆ, plus I O S smooth optimisation ಆಗಿದೆ, ಲಾಂಗ್ ಸಾಫ್ಟ್ವೇರ್ ಅಪ್ಡೇಟ್ ಸಿಗುತ್ತೆ, ಆಪಲ್ ನ ಎಕೋಸಿಸ್ಟಮ್ ಸೀಮ್ಲೆಸ್ ಇಂಟಿಗ್ರೇಷನ್ ಆಗಿದೆ. ಆದ್ರೆ Samsung S twenty five Ultra ಅಲ್ಲಿ ಬಿಗ್ಗರ್ ಡಿಸ್ಪ್ಲೇ ಸಿಗುತ್ತೆ, ಎಸ್ ಪೆನ್ ಸಪೋರ್ಟ್ ಸಿಗುತ್ತೆ, two hundred mega pixel main camera plus ten X optical zoom plus hundred X digital zoom support ಮಾಡುತ್ತೆ, fast charging plus bigger battery ಸಿಗುತ್ತೆ. ಓವರ್ ಆಲ್ ನಿಮಗೆ ಬೆಸ್ಟ್ ವಿಡಿಯೋ ಫೋನ್ ಬೇಕು ಅಂತಂದ್ರೆ iPhone seventeen Pro Max ನ ತಗೊಳ್ಳಿ. ಆದ್ರೆ ನಿಮಗೆ best photography and productivity phone, ಜಾಸ್ತಿ ಎ ಐ ಫೀಚರ್ ಬೇಕು ಅಂತಂದ್ರೆ ನೀವು Samsung S twenty five ಅಲ್ಟ್ರಾನ ತಗೊಳ್ಳಿ. ಆದ್ರೆ ನನ್ನ ಪ್ರಕಾರ ನೀವು Samsung S twenty five Ultra ತಗೊಳ್ಳೋದು ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಇದರ ಬೇಸ್ ವೇರಿಯಂಟ್ ನಿಮಗೆ ಐಫೋನ್ ಗಿಂತ ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ. ಇದರ ಎ ಐ ಫೀಚರ್ಸ್ ಕೂಡ ಚೆನ್ನಾಗಿದೆ, ಬ್ಯಾಟ್ರಿ ಬ್ಯಾಕಪ್ ಕೂಡ ಚೆನ್ನಾಗಿದೆ, ಎಸ್ ಪೆನ್ ಕ್ಯಾಮ್ರಾ ಕಂಟ್ರೋಲ್ ಬಟನ್ ಗಿಂತ ಜಾಸ್ತಿ ಯೂಸ್ಫುಲ್ ಆಗಿದೆ. ಆಂಡ್ರಾಯ್ಡ್ ಅಲ್ಲಿ Samsung S twenty five Ultra ultimate phone ಆಗಿದೆ. ಆದ್ರೆ ಎರಡೂ ಫೋನ್ಸ್ ಫ್ಲಾಗ್ಶಿಪ್ ಫೋನ್ ಆಗಿದಾವೆ. ನಿಮ್ಗೆ ಯಾವ ಫೋನ್ ಬೇಕು ಅನ್ನೋದು ನಿಮ್ಮ ಪ್ರಿಯಾರಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಎರಡು ಫೋನ್ ನೀವು ಯಾವುದೇ ಕಾರಣಕ್ಕೂ ಇ ಎಂ I ಅಲ್ಲಿ ತಗೋಬೇಡಿ. ಇ ಎಂ I ಒಂದು ಟ್ರ್ಯಾಪ್ ಆಗಿದೆ. ನಿಮ್ಮ ಹತ್ರ ಫುಲ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋಲಿ iPhone seventeen Pro Max versus Samsung Galaxy S twenty five ಅಲ್ಟ್ರಾನ in depth comparison ಮಾಡಿದೀನಿ. ನಿಮ್ಗೆ ಯಾವ ಫೋನ್ ಬೆಸ್ಟ್ ಅಂತ ಅನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ Kannadada Hudugi. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು. Thank you for watching. Bye bye.